ಹಾಯ್ ಎಲ್ಲರಿಗೂ, ನಾನಿವತ್ತು ಅಕ್ಕಿ ಶಾವಿಗೆ ಮತ್ತು ಮಿಕ್ಸ್ ವೆಜಿಟೇಬಲ್ ಸಾಂಬಾರು ಮಾಡಿದ್ದೆ. ಅಷ್ಟೊತ್ತಿಗೆ ಚಿಕನ್ ಸಾರು ಬೇಕು ಅಂತ ಆಯಿತು. ಆಗಲೇ ಟೈಮು 8 ಗಂಟೆ ಆಗಿದೆ. ಈಗ ಹೋಗಿ 1 ಕೆಜಿ ಚಿಕನ್ ತಗೊಬಂದಿದ್ದೀನಿ. ಈಗ ದಿಢೀರಾಗಿ ನಾನು ಚಿಕನ್ ಸಾರು ಮಾಡಬೇಕು. ಅದಕ್ಕೆ ತೆಂಗಿನ ತುರಿ, ಒಂದು 4 ಚಮಚ ಕೊತ್ತಂಬರಿ ಕಾಳು, 1.5 ಚಮಚ ಜೀರಿಗೆ, ಒಂದು 15 ಬ್ಯಾಡಗಿ ಮೆಣಸು, ಹುಣಸೆಹಣ್ಣು, ಮೆಂತೆ, ಸೋಂಪು, 2 ಚಕ್ಕೆ, 2 ಲವಂಗ, ಒಂದು ಏಲಕ್ಕಿ, ಅರ್ಧ ಈರುಳ್ಳಿ, ಒಂದು 4-5 ಎಸಳು ಬೆಳ್ಳುಳ್ಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಒಂದು ಮಣ್ಣಿನ ಪಾತ್ರೆ ಇಟ್ಟು ಚಿಕನ್ ಪೀಸಿಗೆ ಒಗ್ಗರಣೆ ಇಟ್ಕೊಳ್ತೇನೆ. ಯಾಕಂದರೆ ಅದು ಬೇಯೋತ್ತಿಗೆ ನಂದು ಮಸಾಲೆ ಗ್ರೈಂಡ್ ಆಗ್ತದೆ. ಈಗ ಒಂದು 100 mlನಷ್ಟು ತೆಂಗಿನೆಣ್ಣೆ ಹಾಕಿ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ, ಒಂದು 5-6 ಬೆಳ್ಳುಳ್ಳಿ ಜಜ್ಜಿ ಹಾಕಿಕೊಂಡಿದ್ದೇನೆ, ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್, ರೆಡಿಮೇಡ್ ಪೇಸ್ಟ್ ಹಾಕಿದ್ದೇನೆ. ಈಗ ತೊಳೆದಿಟ್ಕೊಂಡಿರುವ ಚಿಕನ್ ಪೀಸ್ಗಳನ್ನು ಹಾಕ್ತೇನೆ. 1 kg ಇದೆ, with skin chicken, tender chicken ತಂದಿದ್ದಾರೆ. ಹಾಗೆ ಎಲ್ಲವನ್ನು ಸಾರು ಮಾಡುವಂಥ ಶಾವಿಗೆಗೆ ತುಂಬ ಚೆನ್ನಾಗಾಗ್ತದೆ. ಈಗ ಇದಕ್ಕೆ ಇದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು ಎಣ್ಣೆಯಲ್ಲಿ. ಉಪ್ಪು ಒಂದು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿಕೊಳ್ಬೇಕು. ಕಡಿಮೆ ಆದರೆ ಮತ್ತೆ ಹಾಕಿಕೊಳ್ಳಿಕ್ಕಾಗ್ತದೆ. ನಾನೀಗ ಸ್ವಲ್ಪ ಜಾಸ್ತಿ ಹಾಕಿಕೊಳ್ತೇನೆ, ಮತ್ತು ಮಸಾಲೆ ಹಾಕಿದಾಗ ಸರಿ ಆಗ್ತದೆ. ಅರಶಿನ 1 ಚಮಚ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನಾನು ಲೋ ಫ್ಲೇಮ್ನಲ್ಲಿ ಇಟ್ಟಿದ್ದೇನೆ. ಅಂದರೆ ಈ ಮಣ್ಣಿನ ಪಾತ್ರೆ ಬೇಗ ಬಿಸಿ ಆಗ್ತದೆ. ಇದು ತುಂಬ ಟೈಮ್ ಆಯಿತು ಈ ಮಣ್ಣಿನ ಪಾತ್ರೆಗೆ, ಒಂದು 8 ವರ್ಷನೇ ಆಯಿತು ಅಂತ ಕಾಣ್ತದೆ. ಅಮ್ಮ ಊರಿಂದ ನನಗೆ ಬೆಂಗಳೂರಲ್ಲಿರುವಾಗ ಕೊಟ್ಟಿರೋದು. ನಾನು ಇದರಲ್ಲಿ ಮಾಡೋದು ಕಡಿಮೆ, ಯಾಕಂದರೆ ದೊಡ್ಡ ಪಾತ್ರೆ ಎಲ್ಲ. ಅಲ್ಲಿರುವಾಗಾದರೆ ಫಂಕ್ಷನ್ ಎಂತಾದರೂ ಮಾಡುವಾಗ ಮಾಡ್ತಾಯಿದ್ದೆ. ಈಗ ಊರಿಗೆ ಬಂದಮೇಲೆ ಕಡಿಮೆ ಮಾಡೋದು ನಾನು ಮಂಗಳೂರು ಬಂದಮೇಲೆ. ಅಂದರೆ ಅಷ್ಟೊಂದು ನನಗೆ ಅವಶ್ಯಕತೆ ಇಲ್ಲ ಈ ಪಾತ್ರೆಯಲ್ಲಿ ಮಾಡೋದು. ಅದು ಚಿಕನ್ ಪೀಸ್ ಬೇಯ್ತಾ ಇರಬೇಕಾದ್ರೆ ನನ್ನ ಮಸಾಲೆ ಕೂಡ ಗ್ರೈಂಡ್ ಆಯಿತು ನೋಡಿ. ನೈಸಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಅಷ್ಟೊತ್ತಿಗೆ ಇಲ್ಲಿ ಚಿಕನ್ ಪೀಸ್ ಕೂಡ ಬೇಯ್ತಾ ಬರ್ತಾ ಇದೆ. ಕಂಪ್ಲೀಟ್ ಬೇಯಬೇಕಂತಿಲ್ಲ, ಒಂದು ಅರ್ಧ ಭಾಗ ಬೇಯಿದ್ರೆ ಸಾಕು ಒಗ್ಗರಣೆಯಲ್ಲಿ. ಮತ್ತು ಮಸಾಲೆ ಹಾಕಿ ಕೂಡ ಬೇಯಿಸ್ಕೊಳ್ಳಿಕ್ಕುಂಟು. ಇನ್ನೊಂದು ಸ್ವಲ್ಪ ನೀರು ಕಮ್ಮಿ ಆಗಲಿ ಅಂತ ಇನ್ನೊಂದು ಸ್ವಲ್ಪ ಮುಚ್ಚಳ ಇಟ್ಟು ಬೇಯಿಸ್ಕೊಳ್ತೇನೆ. ಚಿಕನ್ ಪೀಸಲ್ಲಿ ನೀರು ಇರ್ತದಲ್ಲ, ಅದು ಕಮ್ಮಿ ಆಗಲಿ ಅಂತ. ಆದಮೇಲೆ ಈಗ ಚೆನ್ನಾಗಿ ಬೆಂದಿದೆ. ಈ ರುಬ್ಬಿದ ಮಸಾಲೆನ ಹಾಕಿಕೊಳ್ತೇನೆ. ನಮ್ಮ ಹದಕ್ಕೆ ನಾವು ಶಾವಿಗೆಗೆ ಯಾವ ಹದ ಸಾರು ಚಿಕನ್ ಸಾರು ಯೂಸ್ ಮಾಡ್ತೇವೆ ಅಂತ ನೋಡಿಕೊಂಡು ನೀರು ಹಾಕಿಕೊಂಡ್ರಾಯ್ತು. ನಾವು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಕುಳ್ಕೊಂಡು ಹಾಕಿದರೆ ಸಾಕು. ಮತ್ತು ಚಿಕನ್ ಸಾರು ಶಾವಿಗೆಗೆ ರೊಟ್ಟಿಗೆಲ್ಲ ಸಪ್ಪೆನೇ ಬೇಕು, ಆದ ಕಾರಣ ನಾನು ತೆಂಗಿನಕಾಯಿ ತುಂಬ ಹಾಕಿ ಮಾಡೋದು. ಸಪ್ಪೆ ಆದರೆ ಚೆನ್ನಾಗಿರ್ತದೆ. ನಾನು ಈ ಹದಕ್ಕೆ ಮಾಡಿಕೊಂಡಿದ್ದೆ. ನಮಗಿದು ಇಷ್ಟು ಬೇಕು ನೈಟಿಗೆ ಮತ್ತು ಬೆಳಿಗ್ಗೆ ಶಾವಿಗೆಗೆ.
ಇದು ಮಕ್ಕಳಿಗೆ ಕೂಡ ಇಷ್ಟ ಆಗ್ತದೆ. ನೀರು ದೋಸೆ, ಶಾವಿಗೆ, ರೊಟ್ಟಿ, ಪುಂಡಿ ಎಲ್ಲ ತುಂಬ ಚೆನ್ನಾಗಾಗ್ತದೆ ಚಿಕನ್ ಸಾರು. ಚಿಕನ್ ಸಾರು ಮಾಡೋದು ರೇರ್, ಯಾಕಂದರೆ ಈ ಥರ ತಿಂಡಿ ಇದ್ದರೆ ಮಾತ್ರ ತಿನ್ನಲಿಕ್ಕೆ ಇಷ್ಟ ಆಗ್ತದೆ. ಯಾವಾಗಲೂ ಸುಕ್ಕ ಮಾಡೋದು. ಈಗ ಚಿಕನ್ ಸಾರು ರೆಡಿಯಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಮುಚ್ಚಳವಿಟ್ಟು ಈಗ ಮಕ್ಕಳಿಗೆ ಸರ್ವ್ ಮಾಡುವ ಒಂದು ಸಾವಿಗೆ ಒಂದೆರಡು ಪೀಸ್ ಚಿಕನ್ ಮಾಡಿ ತುಂಬ ಚೆನ್ನಾಗಿ ಬಂದಿದೆ ಶಾವಿಗೆ ಕೂಡ. ಮನೆಯಲ್ಲಿ ಮಾಡಿದ ಶಾವಿಗೆ ಇದು, ಅಕ್ಕಿ ಕರೆದು ಮಾಡಿರುವಂಥದ್ದು. ರೆಡಿಮೇಡ್ ಏನು ಹುಡಿ ಎಲ್ಲ ಹಾಕಿ ಎಲ್ಲ, ಮನೆಯಲ್ಲಿ ಕುಚ್ಚಲಕ್ಕಿ ನೆನೆ ಹಾಕಿ ರುಬ್ಬಿ ಮಾಡಿರುವಂಥದ್ದು. ತುಂಬ ಚೆನ್ನಾಗಿ ಆಗ್ತದೆ.